Hello friends, welcome to my channel. ನಾನು ಇವತ್ತು ಉಳಿದಿರುವ ಚಪಾತಿಯಿಂದ ಒಂದು ಅದ್ಭುತವಾದ ರೆಸಿಪಿಯನ್ನು ಮಾಡ್ತಿದ್ದೇನೆ. ಅದಕ್ಕಾಗಿ ನಾನಿಲ್ಲಿ 5 ಚಪಾತಿಯನ್ನು ತಗೊಳ್ಳಿದ್ದೇನೆ. ನಾನಿಲ್ಲಿ ಚಪಾತಿ ಮಾಡುವಾಗ ಚೆನ್ನಾಗಿ ತುಪ್ಪ ಯೂಸ್ ಮಾಡಿದ್ದೇನೆ. ಅದಕ್ಕಾಗಿ ಒಂದು ಕಡಾಯಿ ತಗೊಳ್ತಿದ್ದೇನೆ. ಇದನ್ನು ನಾನು ಬಿಸಿಗಿಟ್ಟಿದ್ದೇನೆ. ಈಗ ಒಂದು ಸ್ಪೂನ್ ತುಪ್ಪ ತಗೊಂಡಿದ್ದೇನೆ. ಈಗ ಒಂದು ಸಣ್ಣ ಕಪ್ಪಲ್ಲಿ ಗೋಡಂಬಿ ಹಾಕಬೇಕು. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಈಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದನ್ನು ಒಂದು ಬೇರೆ ತಟ್ಟೆಗೆ ತೆಗೆದುಕೊಳ್ತಿದ್ದೇನೆ. ಈಗ ನಾನು ಅದೇ ಕಪ್ಪಲ್ಲಿ ಗೋಡಂಬಿ ಬಾದಾಮಿ ತಗೊಳ್ತಿದ್ದೇನೆ, ಒಂದು ಕಪ್ ಸಣ್ಣ ಕಪ್ಪು. ಇದನ್ನು ಸಹ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಸಹ ಈಗ ಫ್ರೈ ಆಗಿದೆ. ಮತ್ತೆ ಒಂದು ಸ್ಪೂನು ತುಪ್ಪ ತಗೊಳ್ಬೇಕು. ಇದಕ್ಕೆ ನಾನು ಕಟ್ ಮಾಡಿರುವಂಥ ಖರ್ಜೂರ ಹಾಕಿದ್ದೇನೆ. ಇದನ್ನು ಸಹ ಸ್ವಲ್ಪ ಹೊತ್ತು ಹುರಿಬೇಕು. ಇದು ಜಾಸ್ತಿ ಹುರಿಯೋದು ಬೇಕಾಗಿಲ್ಲ. ಈಗ ಇದು ಹುರಿದಾಗಿದೆ. ಇದನ್ನು ಸಹ ಸೇಮ್ ತಟ್ಟೆಗೆ ತಗೊಳ್ತಿದ್ದೇನೆ. ಈಗ ಅದೇ ಬಾಣಲಿಗೆ ಇನ್ನೊಂದು ಸ್ಪೂನ್ ತುಪ್ಪ ತಗೊಂಡು ಒಂದು ಕಪ್ಪು ನಾನು ಒಣ ದ್ರಾಕ್ಷಿ ತಗೊಳ್ತಿದ್ದೇನೆ, ವೈಟದ್ದು, ಮತ್ತು ಬ್ಲ್ಯಾಕದ್ದು ಒಣ ದ್ರಾಕ್ಷಿ ಒಂದು ಕಪ್ ತಗೊಳ್ತಿದ್ದೇನೆ. ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ತುಪ್ಪ ಸಾಕಾಗ್ತಿಲ್ಲ, ಅದಕ್ಕೆ ಇನ್ನೊಂದು ಸ್ಪೂನ್ ತುಪ್ಪ ತಗೊಳ್ತಿದ್ದೇನೆ. ಅದನ್ನು ಚೆನ್ನಾಗಿ ಈಗ ಫ್ರೈ ಮಾಡಬೇಕು. ಈಗ ಇದು ಫ್ರೈ ಆಗ್ತಾ ಬಂದಿದೆ. ಇದನ್ನು ನಾನು ಬೇರೆ ತಟ್ಟೆಗೆ ಹಾಕ್ತಿದ್ದೇನೆ. ಈಗ ಇದು ತಣ್ಣಗಾಗಿದೆ ನಟ್ಸ್ ಎಲ್ಲ. ಅದನ್ನೀಗ ಮಿಕ್ಸಿ ಗ್ರೈಂಡರ್ಗೆ ಹಾಕ್ಬಿಟ್ಟು ಪುಡಿ ಮಾಡಬೇಕು. ಮತ್ತು ಇದರಲ್ಲಿ ತಾವರೆ ಹೂವು ಒಂದು ಕಪ್ ತಗೊಂಡಿದ್ದೇನೆ, ಮಖಾನ ಅಂತ ಹೇಳ್ತೇವಲ್ಲ ಅದನ್ನು. ಈಗ ಪುಡಿ ಆಗಿದೆ ಇದು. ಇದನ್ನು ನಾನು ಒಂದು ಬಟ್ಲಿಗೆ ಹಾಕ್ತಿದ್ದೇನೆ. ನಾವಿಲ್ಲಿ ಚಪಾತಿಯನ್ನು ಸಹ ಪುಡಿ ಮಾಡಬೇಕು, ಅದಕ್ಕಾಗಿ ಅದನ್ನು ಕಟ್ ಕಟ್ ಮಾಡಬೇಕು.
ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತಿದ್ದೇನೆ. ಇದೀಗ ಪುಡಿಯಾಗಿದೆ. ಅದನ್ನು ಸೇಮ್ ಬಟ್ಲಿಗೆ ಹಾಕಬೇಕು. ಈಗ ಹುರಿದಿರುವಂಥ ದ್ರಾಕ್ಷಿಯನ್ನು ಸಹ ಹಾಕಬೇಕು. ಮತ್ತು ಒಣ ಕೊಬ್ಬರಿ ತುರಿ ಒಂದು ಸಣ್ಣ ಕಪ್ಪಲ್ಲಿ ತೊಗೊಂಡಿದ್ದೇನೆ, ಅದನ್ನು ಸಹ ಹಾಕಬೇಕು. ಈಗ ನಾವು ಸೇಮ್ ಬಾಣಲಿಗೆ ಬೆಲ್ಲ ಹಾಕಬೇಕು 1 ಕಪ್ಪು. ಸ್ವಲ್ಪ ನೀರು ಹಾಕಿ ಅದನ್ನು ಬೆಲ್ಲ ನೀರು ಮಾಡಬೇಕು. ಪಾಕ ಏನು ಬರುವಂಥದ್ದು ಅಗತ್ಯ ಇಲ್ಲ. ಈಗ ಬೆಲ್ಲ ಕರಗ್ತಾ ಇದೆ. ಈಗ ಬೆಲ್ಲ ಕರಗಿದೆ. ಇದನ್ನು ಸಹ ಅದಕ್ಕೆ ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕು. ಇಲ್ಲಿ ಬೆಲ್ಲ ಜಾಸ್ತಿ ಬೇಕಾಗಿಲ್ಲ, ಯಾಕಂತೇಳಿದರೆ ನಾವು ಇಲ್ಲಿ ಖರ್ಜೂರ ತಗೊಂಡಿದ್ದೇವೆ, ಒಣ ದ್ರಾಕ್ಷಿ ತಗೊಂಡಿದ್ದೇವೆ, ಅದರದ್ದು ಸ್ವೀಟ್ನೆಸ್ ಇರುತ್ತೆ. ಬೇಕಿರುವವರು ಜಾಸ್ತಿ ತಗೊಳ್ಳಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಕೈಯಲ್ಲಿ. ಈಗ ನಮ್ಮ ರೆಸಿಪಿ ರೆಡಿಯಾಗಿದೆ. ಇದು ಮಕ್ಕಳಿಗೆ ಬೆಳವಣಿಗೆ ಆಗಲಿಕ್ಕೆಲ್ಲ ಒಳ್ಳೆಯದು ಮತ್ತು ಸ್ಟ್ರೆಂತ್ ಕೊಡುತ್ತೆ.